ಏನಿದು H B A one C blood test? ಇದನ್ನು ಡಾಕ್ಟರ್ಸ್ಗಳು ಡಯಾಬಿಟೀಸ್ ಇರೋರಿಗೆ ಯಾಕೆ ಮಾಡ್ಸೋಕ್ಕೆ ಹೇಳ್ತಾರೆ? ಈ ವಿಡಿಯೋದಲ್ಲಿ ಇದಕ್ಕೆ ಆನ್ಸರ್ ಸಿಗುತ್ತೆ. So H B A one C ಅಂತ ಹೇಳಿದ್ರೆ ಗ್ಲೈಕೋಸೈಲೇಟೆಡ್ ಹಿಮೋಗ್ಲೋಬಿನ್ ಅಂತ ಕರಿತೀವಿ. ಈ ಒಂದು H B A one C ಏನು ಮೆಜರ್ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ರಕ್ತದಲ್ಲಿರೋ ಕೆಂಪು ರಕ್ತ ಕಣಗಳಲ್ಲಿರುವಂತಹ ಹಿಮೋಗ್ಲೋಬಿನ್ಗೆ ಕೆಮಿಕಲಿ ಎಷ್ಟು ಶುಗರ್ಸ್ಗಳು ಲಿಂಕ್ ಆಗಿದೆ ಅನ್ನೋದನ್ನ ಮೆಜರ್ ಮಾಡುತ್ತೆ. ಇದರಿಂದ ಏನು ಉಪಯೋಗ ಅಂತ ಹೇಳಿದರೆ, ನಮ್ಮ ಬ್ಲಡ್ ಶುಗರ್ ಲೆವೆಲ್ಸ್ ನಮ್ಮ ಹಿಂದಿನ ಎರಡರಿಂದ ಮೂರು ತಿಂಗಳಲ್ಲಿ ಆವ್ರೇಜ್ ಬ್ಲಡ್ ಶುಗರ್ ಲೆವೆಲ್ಸ್ ಯಾವ ರೀತಿ ಇತ್ತು ಅನ್ನೋದನ್ನು ಈ ಬ್ಲಡ್ ಟೆಸ್ಟ್ ಮೂಲಕ ತಿಳ್ಕೊಬೋದಾಗುತ್ತೆ. ಸೊ ಡಾಕ್ಟರ್ಸ್ಗಳು ಈ ಒಂದು ಬ್ಲಡ್ ಟೆಸ್ಟ್ನ ಯೂಸ್ ಮಾಡಿಬಿಟ್ಟು ನಿಮಗೆ ಡಯಾಬಿಟಿಸ್ ಇದೆನಾ ಇಲ್ಲ ಅಂತ ಡಯಾಗ್ನೋಸ್ ಮಾಡ್ತಾರೆ. ನಿಮಗೆ ಡಯಾಬಿಟಿಸ್ ಇದ್ದರೆ ನೀವು ನಿಮ್ಮ ಮೆಡಿಕೇಷನ್ಸ್ಗಳನ್ನ ಚೇಂಜ್ ಮಾಡುವಾಗ ಅಥವಾ ನಿಮಗೆ ನ್ಯೂ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡುವಾಗ ಈ ಒಂದು ಲ್ಯಾಬ್ ರಿಪೋರ್ಟ್ಸ್ನ ಯೂಸ್ ಮಾಡ್ತಾರೆ. ಸೊ ಯೂಶಲಿ ಈ ಒಂದು H B A one C ವ್ಯಾಲ್ಯೂಸ್ಗಳು four to five point six ಒಳಗಿದ್ರೆ ನಾರ್ಮಲ್ ಅಂತ ಕರಿತೀವಿ. Five point seven to six point four percent ಒಳಗಿದ್ರೆ ನೀವು ಪ್ರೀ ಡಯಾಬಿಟಿಕ್, ನಿಮಗೆ ಡಯಾಬಿಟಿಸ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಅರ್ಥ. ಹಾಗೆಯೇ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಮೇಲಿದ್ದರೆ ನೀವು ಡಯಾಬಿಟಿಕ್ ಅಂತ ಅರ್ಥ. ಸೊ ಯೂಶಲಿ ಇದನ್ನು ನೀವು ಸಿಕ್ಸ್ ಪರ್ಸೆಂಟ್ ಒಳಗಡೆನೆ ಮೇಂಟೈನ್ ಮಾಡೋಕ್ಕೆ ಟ್ರೈ.